Hello ಸ್ನೇಹಿತರೆ, welcome back to the channel. ಹೆಂಗಿದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವೆ ನೋಡ್ರಿ ಸ್ನೇಹಿತರೆ. ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತಾ ಇದ್ದೀನಿ. ನನ್ನೆಲ್ಲ ಪ್ರೀತಿಯ ಸ್ನೇಹಿತರಿಗೆ ಹಾಗೂ ಸಮಸ್ತ ನಾಡಿನ ಜನತೆಗೆ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಬರ್ರಿ.
ಹಾಯ್ ಹಾಯ್ ಹಾಯ್.
ಹಾಯ್ ತನು, I school ರಜೆ ಇಲ್ಲ ಇವತ್ತು? ಬನ್ನಿ ಅಕ್ಕ.
ಏನ್ ಮಾಡಕತ್ತೀರಿ?
ಏನು ಕೋಡ್ಬಳೆ ನಡೆಸಿ ನೋಡ್ರಿ, ಬರ್ರಿ.
ಹಾ,
ಚೇರ್ ತೆಗಿ ಮದನ್. ಆರಾಮಿದ್ದೀರಿ?
ಆರಾಮಪ್ಪಿ. ನಿಮ್ ತಂಗಿ ಬಂದು ಇಂಜೆಕ್ಷನ್ ಮಾಡಿ ಆಂಟಿಬಯೋಟಿಕ್ ಕೊಟ್ಟು
ಹಾಂ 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 ರೆಡಿ ಮಾಡಿಲ್ಲ ಒಟ್ಟು.
ರೆಡಿ ಮಾಡಿದ್ರು.
ಬಾ ಅಕ್ಕ. ಹೇಗಿತ್ತು ಪ್ರವಾಸ?
ಓ, ಸೂಪರ್ ಆಗಿತ್ತು, ಚೆನ್ನಾಗಿತ್ತು.
ಹಾಂ, ಚೆನ್ನಾಗಿತ್ತ? ಹಾಂ, ಆರಾಮಾಗಿ ಬಂದ್ರಿ ಒಟ್ಟು?
ಓ, ಆರಾಮಾಗಿ, ಎಲ್ಲ ಆರಾಮಿತ್ತು.
ಹಾಂ, ಸ್ವಲ್ಪ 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 ನಮ್ಮ ಶ್ವೇತಾ ಕ್ಲಿಪ್ಪಿಂಗ್ಸ್ ಹಾಕಿದ್ಲು ಸ್ಟೇಟಸ್ಸಿಗೆ, ನೋಡಿದ್ವಿ ಫೋಟೋಸ್ ಕೆಲವೊಂದು ದೇವಸ್ಥಾನದ್ದೆಲ್ಲ.
ಊಟ ತಿಂಡಿ. ಹಾ ಹಾ, ಅಲ್ಲೇನು ನೋ ರೆಸ್ಟ್ರಿಕ್ಷನ್, ಎಲ್ಲಿ ಬೇಕಾದ್ರೂ ಮೊಬೈಲ್ ತಗೊಂಡು.
ಹಾಂ ಹಾಂ ಆಯ್ತು. ಹಾಂ, ಹೌದು ಹೌದು, ಈಗ ಎಲ್ಲ ಕಡೆ ಹಾಂ ಚಲೋ.
ಅಲ್ಲಿ ಚೆಕಿಂಗೇ ಇಲ್ಲ, ನೋ ಚೆಕಿಂಗ್.
ಅದು ಒಂದು ಕೆಲವೊಂದು ಕಡೆ ಎಲ್ಲ ಹಾಂ ಚಲೋ. ಕೆಲವೊಂದು ಕಡೆ ಎಲ್ಲ ಮೊದಲೇ ಮೊಬೈಲ್ ಹಿಡಿಸೇ ಕಳಿಸ್ತಾರ, ಅದಂತೀನಿ.
ಸ್ವಿಚ್ ಆಫ್ ಆಟ ಮಾಡೋದು.
ಒಂದು ಆರತಿ ಕೊಡಲ್ಲ, ಒಂದು ತೀರ್ಥ ಕೊಡಲ್ಲ,
ಹಾಂ,
ಒಂದು ಕುಂಕುಮ ಇಲ್ಲ.
ಪ್ರಸಾದ ಕೊಡಲ್ಲ, ಹೂವು ಕೊಡಲ್ಲ, ಏನಿಲ್ಲ. ದೇವ್ರ ನಮಸ್ಕಾರ
ಜಸ್ಟ್ ನಮಸ್ಕಾರ ಮಾಡೋದು ಬರೋದು.
ಇಲ್ಲ ಇಲ್ಲ, ಚೆಂಡು ಹೂವು ಆಟ,
ಹಾಂ ಹಾಂ, ಆ ಕಡೆ ಎಲ್ಲ ಜಾಸ್ತಿ ಚೆಂಡು ಅಲ್ಲಕ್ಕ.
ಅವು ಜಾಸ್ತಿ ಇಲ್ಲ
ಹಾಂ ಹಾಂ
ಒಂದೇ ಹಾರ.
ಒಟ್ಟ ದೇವ್ರು.
ಹಾಂ, ಹೂವು ಇಲ್ಲ ನಂಗಾರ. ಹಾಂ
ಅದು ಈಶ್ವರನ್ಗೆ ವಿಭೂತಿಯಲ್ಲಿ ಅಲಂಕಾರ ಮಾತ್ರ ಸೂಪರಾಗಿ ಮಾಡಿರ್ತಾರೆ.
ಹಾಂ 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 ಹಾಂ,
ಒಂದು ಚೆಂಡು ಹೂವಿನ ಹಾರ ಹಾಕಿರ್ತಾರೆ ಅಷ್ಟೇ.
ಹಾರ ಹಾಕಿರ್ತಾರೆ ಅಷ್ಟೆ.
ದೇವರು ಫುಲ್ ಕಾಣಿಸ್ಬೇಕು.
ಹಾಂ,
ಚೆನ್ನಾಗಿತ್ತು.
ಚಲೋ ಆಯ್ತು ಬಿಡಪ್ಪ, ಹೋಗಿ ಬಂದ್ರಿ ಒಟ್ಟು ಆರಾಮ. ತಗೋ.
ಹೌದನ?
ಹಾಂ, ಇಲ್ಲತ್ತ ಹಾಕ ಆತಗ ಮುಗೀತು.
ಮತ್ತೆ ಅದಂದ್ರೆ ಏನು ಮಾಡಕತ್ತಿರ್ತಾವ ಹೋಗೋಣ ಅನ್ನೋದು. ಮತ್ತೆ ಇಲ್ಲಿ ಬಿಸಿಲಾಕತ್ತ ಅಂತ ಅದು ಬಂದ್ವಿ ನಾವು.
ಚಲೋ ಆತು ಚಲೋ ಆತು. ಏನು ಮಾಡತ್ತಿದ್ಲ ಶ್ವೇತಾ?
ಹ್ಞೂ, ಶ್ವೇತಾ ಇವತ್ತು ಎದ್ದಿದ್ಲು.
ಹಾಂ, ನಾಲ್ಕನೇ ತಾರೀಕಿಗೆ ಬಂದಿರಿ?
ಹ್ಞೂ,
ಹಾಂ, ಒಂದು ಎರಡು ದಿವ್ಸ ರೆಸ್ಟ್ ಆತ ಫುಲ್.
ನಾನು ಮೂರು ದಿವಸ ಮಕ್ಕೊಂಡಿದ್ದೆ, ಎದ್ದೇ ಇಲ್ಲ.
ಇವತ್ತು
ಹಾಸಿಗೆ ಹಾಸಿಗೆನೂ ಮಡ್ಚಿಲ್ಲ, ಹಾಸಿಗೆನೂ ಮಡ್ಚಿಲ್ಲ.
ಅಡ್ಡಾಡಂಗಿಲ್ಲಲ್ಲ ಎಲ್ಲಿಯೋ. ಹಾಂ
ಈಕಿಗೆ ಲಾಸ್ಟ್ ದಿವಸ ಒಟ್ಟು ವಾಂತಿ ಘಾಟ್ ಸೆಕ್ಷನ್ಯಾಗ ಆವಾಗ ಜ್ವರ ಬಂದಿದ್ವು.
ಹಾಂ ಹಾಂ ಹಾಂ, ಅದು ಸುತ್ತದಂಗೆ ಆಗ್ಬಿಡ್ತೈತಲ್ಲ.
ಇಲ್ಲಿ ಬಂದು ಮತ್ತೀಗ ಒಂದು ಹದಿನೈದು ನೀರು ಚೇಂಜ್ ಆಗಿರುತ್ತಲ್ಲ
ಹಾಂ ಹೌದು.
ಎಲ್ಲ ಕಡೆ ಬಿಸ್ಲರಿನೇ
ಎಲ್ಲ ಕಡೆ.
ಅದ್ರಾಗ ಅಷ್ಟು ಯಾವಾಗಲೂ ಅಷ್ಟು ನಾವು ಹೊರಗಡೆ
ಕುಡ್ದಿರೋದಮ್ಮ.
ಹ್ಞೂ, ಮನ್ಯಾಗ ಇದ್ದಿದ್ದ ಬೇರೆ.
ಅಡ್ಡಾಡ್ಕೊಂತಿದ್ರೆ ಅಷ್ಟು ಅನ್ಸಂಗಿಲ್ಲ. ಒಳಗಿದ್ದು ಇದ್ದು ಯಾವಾಗಾರ ಒಮ್ಮೆ ಹೊರಬಿದ್ರೆ ಹಂಗೆ ಮತ್ತು ನೀರು ಹವಾ ಎಲ್ಲ ಚೇಂಜ್ ಆಕೈತಿ.
ನಂಗೆ ಬಸ್ ಆಗಲ್ಲ.
ಹಾಂ ಆತು, ಇನ್ನೊಂದು ಚೂರು ಐತಿ.
ಸರಿ, ಮಾಡಿಕೊಡ್ತೀನಿ, ಅಲ್ಲೇ ಮಾಡ್ತೇನೆ.
ಆಯ್ತಕ್ಕ, ಕುಂದ್ರ ಇರೇ, ಎಷ್ಟೊತ್ತು ಮಾತಾಡ್ತಾ ಮಾಡ್ತೀನಿ.
ಏ.
ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ, ಅಕ್ಕಾರ ಬಂದಾರ ಇಬ್ಬರು, ಅರುಣಕ್ಕ ಮತ್ತು ಕವಿತಕ್ಕ. ನಾನು ಬೆಂಗಳೂರಿಗೇನು ಹೋಗಿದ್ದೆ ಅಣ್ಣನ ಮನೆಗೆ ಅಂತ ಹೇಳ್ದಲ್ಲ, ಸೊ ನನ್ನ ತಂಗಿಯರು ಇವರಿಬ್ಬರು. ಅರುಣಕ್ಕ ಅಂತೂ ಇಲ್ಲೇ ಧಾರವಾಡದಲ್ಲೇ ನಮ್ಮನೆ ಹತ್ರನೇ ಇರೋದು, ಕವಿತಕ್ಕ ಬೆಂಗಳೂರಲ್ಲೇ ಇರೋದು. ಈಗೇನಪ್ಪ ಅಂತಂದ್ರೆ ಅರುಣಕ್ಕ ಅವ್ರ ಫ್ಯಾಮ್ಲಿ ಮತ್ತು ಕವಿತಕ್ಕ ಮತ್ತು ಕೆಲವೊಂದಿಷ್ಟು ಫ್ರೆಂಡ್ಸ್ ಅಂದರೆ ಏನು ಗ್ರೂಪ್ಸ್ ಇರ್ತಾವಲ್ಲ ರೀ, ಎಲ್ಲರೂ ಸೇರಿ ಪ್ರವಾಸಕ್ಕೆ ಹೋಗಿದ್ರು ಇವರು.
ಈ ಕಡೆ ಬಾಂಬೆ ಎಲ್ಲ ನೋಡಿಕೊಂಡು ನಂತರ ಅಹಮದಾಬಾದ್ ಹೋಗಿದ್ದರು. ಅಲ್ಲೇ Statue of Unity, Sardar Vallabhbhai Patel ಅವರ ಒಂದು ಸ್ಟ್ಯಾಚು ಏನೈತಿ, ಬಿಗ್ಗೆಸ್ಟ್ ಸ್ಟ್ಯಾಚು, ಲಾಂಗೆಸ್ಟ್ ಸ್ಟ್ಯಾಚು, ಅದನ್ನೆಲ್ಲ ನೋಡಿಕೊಂಡು ನಂತರ ಕೆಲವೊಂದಿಷ್ಟು ಜ್ಯೋತಿರ್ಲಿಂಗಗಳನ್ನು ನೋಡಿಕೊಂಡು ಓಂಕಾರೇಶ್ವರ ಜ್ಯೋತಿರ್ಲಿಂಗ, ಸೋಮನಾಥ ಲೋ ಜ್ಯೋತಿರ್ಲಿಂಗ, ಹಾಗೆ ನಾಗೇಶ್ವರ ಜ್ಯೋತಿರ್ಲಿಂಗ, ಹೀಗೆ ಕೆಲವೊಂದು ಜ್ಯೋತಿರ್ಲಿಂಗಗಳ ದರ್ಶನ ಮಾಡಿಕೊಂಡು ಬಂದು ರೆಸ್ಟ್ ಆಯ್ತಂತಲೇ ಹೇಳ್ಬೋದು. ಒಂದು ನಾಲ್ಕು ದಿವಸ ಅಂತ ಹೇಳಿದರೆ ನೋಡಿದ್ರಿ ನೀವು. ಯಾಕಂದರೆ ಟೂರ್ ಅಂದ್ರೆ ಹಂಗೆ ಸಾಮಾನ್ಯ ಇಲ್ಲ, ಆದರೂ ಗ್ರೂಪ್ ಜೊತೆ ಅಲ್ಲೇನೈತಲ್ಲ ರೆಸ್ಟ್ ಕಡಿಮೆ ಇರ್ತೈತಿ, ಕಂಟಿನ್ಯೂಯಸ್ ಆಗಿ ಪ್ರವಾಸನ ಮಾಡೋದಿರ್ತೈತಿ. ಹೀಗಾಗಿ ಸ್ವಲ್ಪ ಟಯರ್ಡ್ ಆಗಿ ಆಗಿ ಬಂದು ರೆಸ್ಟ್ ಮಾಡಿದ್ರಂತೆ. ಮಧ್ಯದಲ್ಲಿ ತಂಗಿಗೆ ಕಾಲ್ ಮಾಡಿ ಕೆಲವೊಂದು ಇಂಜೆಕ್ಷನು ತೊಗೊಂಡ್ವಿ ನಾವು ಅಂತ ಹೇಳಿದ್ಲ ಕವಿತಕ್ಕ, ಅದನ್ನು ಕೂಡ ಕೇಳಿದ್ರಿ ನೀವು. ಸೊ ತಂಗಿ ಹೋಗಿ ಕೆಲವೊಂದು ಇಂಜೆಕ್ಷನ್ ಎಲ್ಲ ಕೊಟ್ಟು ಬಂದಿದ್ದ ಬಂದಿದ್ಲಂತ. ಹೀಗಾಗಿ ಬೇಗ ಹುಷಾರಾದ್ವಿ, ಆರಾಮಾದ್ವಿ, ಇವತ್ತು ಬಂದ್ವಿ ನೋಡು ಅಂತ ಅಂದ್ಲಕ್ಕ. ಮತ್ತು ಬಂದರು. ಬಂದಾದ ನಂತರ ಒಂದು ಹನ್ನೆರಡು ಗಂಟೆ ಆಗಿತ್ತು. ನಾನು ಇಲ್ಲೇ ಲೋಕಲ್ದವ್ರದ್ದು ಒಂದು ಸ್ವಲ್ಪ ಕೋಡ್ಬಳೆ ಆರ್ಡ್ರ್ ಇತ್ತು, ಮಾಡ್ತಾಯಿದ್ದೆ. ಇನ್ನೇನು ಮುಗೀತಾ ಬಂದಿತ್ತು ಆವಾಗ ಬಂದರು. ಅದನ್ನು ಮುಗಿಸಿ ಮತ್ತೊಂದು ಚೂರು ಕಾಫಿ ಮಾಡಿದೆ, ಯಾಕಂದ್ರೆ ಇಬ್ಬರು ಅಕ್ಕಗಳು ಚಹಾ ಕುಡಿಯೋದಿಲ್ಲ. ಕಾಫಿ ಮಾಡಿಕೊಟ್ಟು ಕೆಲವೊಂದಿಷ್ಟು ಮಾತುಕತೆ ಇರ್ತಾವಲ್ಲ ಅಕ್ಕ ತಂಗಿಯರ್ದೆಲ್ಲ ಮಾತಾಡಿದ್ವಿ. ನಂತರ ಊಟದ ಟೈಮ್ ಆಯಿತು. ಮತ್ತು ವೆಜಿಟೇಬಲ್ ಪಲಾವ್ ಮಾಡಿದೆ. ಅದ್ರ ಜೊತೆಗೆ ಶೇಂಗಾ ಹೋಳಿಗೆ ಇತ್ತು, ಕರ್ಚಿಕಾಯಿ ಇತ್ತು, ಚಕ್ಲಿ ಇತ್ತು, ಲಡ್ಡುಗಳಿದ್ವು. ಸೊ ಹೀಗಾಗಿ ರೊಟ್ಟಿ ಚಪಾತಿ ಏನು ಮಾಡಲಿಲ್ಲ, ಯಾಕಂದ್ರೆ ಟೈಮು ಕಡಿಮೆ ಇತ್ತು, ಟೈಮ್ ಆಗಿಬಿಟ್ಟಿತ್ತು. ಮತ್ತು ಬಿಸಿ ಬಿಸಿಯಾಗಿ ಹಾಕಿಕೊಟ್ಟೆ. ಊಟ ಮಾಡ್ತಾ ಕೆಲವೊಂದು ಅವ್ರದ್ದು ಜರ್ನಿದೆಲ್ಲ ಹೇಳ್ತಾಯಿದ್ರು, ಆ ಕಡೆ ಎಲ್ಲ ಪ್ಲೇಸಸ್ ಹೆಂಗದವು, ಮತ್ತು ಇವರು ಕರ್ಕೊಂಡು ಹೋದಂಥ ಗ್ರೂಪ್ ಹೆಂಗಿತ್ತು, ಮತ್ತು ಹಾಸ್ಪಿಟಾಲಿಟಿ ಅಂದ್ರೆ ಅವರು ಎಲ್ಲ ಯಾವ ರೀತಿ ನೋಡಿಕೊಂಡ್ರು ಅದನ್ನೆಲ್ಲ ಹೇಳ್ತಾಯಿದ್ರು. ಸೆಕೆಂಡ್ ಟೈಮ್ ಇವ್ರು ಹೋಗಿದ್ದು. ಫಸ್ಟ್ ಕಾಶಿ ಕಡೆ ಎಲ್ಲ ಹೋಗಿ ಬಂದರು, ಈ ಸರಿ ಈ ಕಡೆ ಹೋಗಿ ಬಂದರು. ಸೊ ನನಗೂ ಕೂಡ ಹೇಳ್ತಾ ಇದ್ದೆ, ನೆಕ್ಸ್ಟ್ ಏನಾದರೂ ನೀವು ಹೋದರೆ ನನಗೂ ಹೇಳ್ರಿ, ನಾನು ಬರ್ತೀನಿ. ನನಗೂ ಟ್ರಾವೆಲಿಂಗ್ ಅಂದ್ರೆ ತುಂಬಾ ಇಷ್ಟ. ಅದ್ರಾಗ ಮೇನ್ ಅಂದ್ರೆ ನಂದು ಅಂದ್ರೆ ಡ್ರೀಮ್ ಅಂದ್ರೆ ಏನಪ್ಪ ಅಂದ್ರೆ ತಾಜ್ ಮಹಲ್ ನೋಡ್ಬೇಕು ಅನ್ನೋದೈತಿ. ಅದಕ್ಕೋಸ್ಕರ ಆ ಸೈಡ್ ಏನಾದರೂ ಹೋದ್ರೆ ತಪ್ಪದೆ ನನಗೆ ತಿಳಿಸ್ರಿ ಅಕ್ಕಗಳ, ನಾನು ಬರ್ತೀನಿ ಅಂತ ಹೇಳ್ತಾ ಇದ್ದೆ. ನಮ್ಮ ತಾಯಿಯವ್ರಿಗೆ ಒಂದು ಸರಿ ಕಳಿಸ್ಕೊಟ್ಟಿದ್ದೆ ನಾನು. ನಮ್ಮ ಮನೆ ನಮ್ಮ ಮನೆ ಹತ್ತಿರ ಎಲ್ಲ ಹೋಗಿದ್ರು ಅವಾಗೂ. ಅವ್ವನೂ ಕಾಶಿ ಮತ್ತು ಎಲ್ಲನೂ ಹೋಗಿ ಬಂದಾಳೆ, ಆ ಕಡೆ ಎಲ್ಲ ನೋಡಿ ಬಂದಾಳೆ ಆಕಿನೂ ಕೂಡ ಕಾಶಿ ಸೈಡದ್ದೆಲ್ಲನೂ ನೋಡ್ಕೊಂಡು ಬಂದಾಳೆ. ಹೀಗಾಗಿ ನನಗೂ ಹೇಳ್ರಿ ಅಂತ ಹೇಳ್ತಾ ಇದ್ದೆ ನೋಡಿರಿ. ಇದೇ ರೀತಿ ಮಾತಾಡ್ತಾ ಕೂತ್ವಿ. ಹೇಳಿದೆ ಅಡುಗೆ ಮಾಡಿದೆ ಅಂತ ಹೇಳಿ. ಅಡುಗೆ ಮಾಡಿ ಊಟ ಮಾಡೋ ಮಟ್ಟ ಒಂದು ಮೂರು ಗಂಟೆ ಆಯಿತು. ನಂತರನೂ ಮಾತು ಮುಗಿಯೋದಿಲ್ಲ, ಅಕ್ಕ ತಂಗಿಯರು ಕೂಡಿದ್ವಿ ಅಂದರೆ ಗೊತ್ತೇ ಇರ್ಬೋದು ನಿಮ್ಗೆ ಹೆಂಗೆ ಇರ್ತೈತಿ ಅಂತೇಳಿ. ಸೊ ಅವ್ವ ಅಂತೂ ಹೋಗಿ ಸ್ವಲ್ಪ ಹೊತ್ತು ಮಲ್ಕೊಂಡ್ಲು. ನಾವು ಮೂರು ಜನ ಅಂತೂ ಸಿಕ್ಕಾಪಟ್ಟೆ ಮಾತು ನಡೆಸಿದ್ವಿ. ಆಮೇಲೆ ಸಾಯಂಕಾಲ ಒಂದು ಆರು ಗಂಟೆ ಹತ್ತತ್ರ ಆಗ್ತಾ ಬಂದಿತ್ತು. ಸೊ ಮತ್ತೊಂದು ಸರಿ ಕಾಫಿ ಮಾಡಿದೆ. ಹೇಳಿದೆ ನಿಮ್ಗೆ ಟೀ ಕುಡಿಯೋದಿಲ್ಲ ಅಕ್ಕಗಳಂತ. ಮತ್ತೊಂದು ಸರಿ ಕಾಫಿ ಮಾಡಿ ಮತ್ತು ಇನ್ನೇನು ಹೊರಡ್ತೀವವ್ವ, ಸ್ವಲ್ಪ ತಂಪತ್ತಾಯಿತು ಅಂತಂದರು. ಬಸ್ ಬೇರೆ ಇರಲಿಲ್ಲ ಅವತ್ತು, ಬಸ್ ಎಲ್ಲ ಬಂದಿದ್ವು. ಮತ್ತು ಕವಿತಕ್ಕ ನೆಕ್ಸ್ಟ್ ಡೇ ಸ್ವಲ್ಪ ಯಲ್ಲಮ್ಮಗುಡ್ಡಕ್ಕೆ ಹೋಗಬೇಕು, ನಾನು ಇವತ್ತು ಹೊಂಟಿದ್ದೆ, ಬಸ್ಸೆಲ್ಲ ಬಂದಾಗಿದ್ದಕ್ಕೆ ಇವತ್ತು ಕ್ಯಾನ್ಸಲ್ ಮಾಡಿದೆ, ನಾಳೆ ದಿವಸ ಹೋಗ್ತೀನಿ ಅಂತಂದು. ಅಂದ್ರೆ ಅವ್ವನ ಕರ್ಕೊಂಡು ಯಲ್ಲಮ್ಮಗುಡ್ಡಕ್ಕೆ ಹೋಗಿ ಅದ್ರ ನಂತರ ನೆಕ್ಸ್ಟ್ ಡೇ ಏನೈತಲ್ಲ ಅದ್ರ ನೆಕ್ಸ್ಟ್ ಡೇ ಬೆಂಗಳೂರಿಗೆ ರಿಟರ್ನ್ ಹೋಗ್ಬೇಕು ಅಕ್ಕ.
ಹೀಗಾಗಿ ಅದನ್ನು ಹೇಳ್ತಾ ಇದ್ಲು. ಆ ನಂತರ ಅರ್ಶಿನ ಕುಂಕುಮ ಕೊಟ್ಟೆ, ಹೊರಟ್ರು ನೋಡ್ರಿ ಅವರು.
ಗಿಡ ಟೈಪ್ ಇರ್ತೈತಲ್ಲ, ಅದನ್ನು ಬಲಕ್ಕೆ ಇಡ್ಬೇಕು ನಾವು.
ಹಾಂ, ಶೋ ಶೋ ಹಾಂ,
ಹ್ಞೂ, ಅದು ಮನೆಗೆ ಹಚ್ಚಿಡ್ಬೇಕು. ನಾ ಅದನ್ನ ಮಾಡೀನಿ ಮನ್ಯಾಗ ಬಂದಾಗ.
ಇಲ್ಲ ಇಲ್ಲ ಇಲ್ಲ, ಅನ್ನದ ಎಲೆ ಅದು ವಾಸನೆ ಎಲೆ,
ಏ ಅದೊಂದು ತಂದು ಕೊಡೋ ಒಂದು ಅದ್ರಂಗೆ ಇರ್ತೈತಲ್ಲ ಒಂದು ಗಿಡದ ಟೈಪು,
ಏನದ?
ತೆಂಗಿನ ಗಿಡ ಟೈಪ್ ಇರ್ತಾವಲ್ಲ,
ಹ್ಞೂ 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 ದೊಡ್ಡದು ಕುರ್ಲೆ ತಂದಳ ತಂದು ಕೊಡತ್ತೇನೆ.
ಅಮ್ಮನ ಮನ್ಯಾಗ ಐತಲ್ಲ ಅದು ಬಲಕ್ಕೆ ಇಡಬೇಕು ಮನೆ ಹಾಕ್ಸಿದ್ರೆ. ಹ್ಞೂ, ಅದೊಂದು ತಂದು ಕೊಡು. ಅಲ್ಲಿ ಜಗ್ಗ ಕಲ್ಯಾಣ ನಗರದಾಗ, ಕಲ್ಯಾಣ ನಗರದ ಜಗ್ಗದ.
ಅವಾಗಿನ ಸಿಗ್ತಾವ, ಹೋದಾಗ ತರವಾಳ ಇಲ್ಲಿ ಸಿಗಂಗಿಲ್ಲ ಅವು.
ಏ ಕಲ್ಯಾಣ ನಗರದಾಗ ಅದಾವಲ್ಲ, ಜಗ್ಗದ ನೋಡು.
ತಂದ್ರೆ ಅದು ಬಿಡಕ್ಕ. ನಾನು ಒಂದು ಕರ್ಬೇವಿನ ಸಸಿ ತರೋದೈತೆ, ತಂದು ಹಚ್ತೀನಿ.
ಇಲ್ಲ, ಕಲ್ಯಾಣ ನಗರ
ಓಕೆಮ್ಮ,
ಹಾಗಾಗೆ ಪಾಟ್ ತೊಗೊಂಡು ಬಂದೆ ಅವನ್ನ, ಒಂದು ಕರಿಬೇವು ಹಾಕ್ಬೇಕಂತ ಹೇಳಿ.
ಆವಾಗ ಗೊತ್ತಿದ್ರೆ ಅಲ್ಲೇ ನಮ್ಮ ನಮ್ಮ ಪಾಟ್ನಾಗ ಇದ್ದು. ಈಗೇನು ಇಲ್ಲಿ ತಂದಾರ, ಅಲ್ಲಿ ನೋಡ್ತೇನೆ ತಡಿ, ಇದ್ರೆ ಕೊಟ್ಟು ಕಳ್ಸ್ತೇನೆ.
ಹಾಂ ಹಾಂ,
ಇಲ್ಲಿಗೆ ಮಾಮಾಗ ಹೇಳ್ತೀನಿ ಅಂಥದ್ದೊಂದು
ಓಕೆಪ್ಪ, ಬಾಯ್.
ಓಕೆ ಬಾಯ್ ಅಕ್ಕ,
ತಂದು ಕೊಡು. ಫೋನ್ ತೊಗೊಂಡೇನು?
ಬೆಂಗ್ಳೂರಿಗೆ ಬಂದಾಗ ಬಾ.
ಬರ್ತೀನಕ್ಕ.
ಫೋನ್ ನಂದು
ಹ್ಞೂ, ತಗೊಂಡು ನಿಂದು ತಗೊಂಡು ಬಾ.
ಮತ್ತು ನಾನು
ಅದೇ ಜೀವನ ಇವಾಗ. ಊಟ ಮಾಡ್ತೀವೋ ಇಲ್ವೋ, ಫೋನ್ ಬೇಕು ಇವಾಗ ಎಲ್ಲರಿಗೂ.
ನಂದೇನಿಲ್ಲವ, ನೀವು ಮೂರು ಮಂದಿ ಫೋನ್ ನಂಬರ್ ಆತ ನನ್ನ ಕಡೆ.
ಆ
ಅಲ್ಲ ಬಸ್ ಅಂತೂ ಇಲ್ಲಿ ಈಗ ಹಂಗೆ ವಾಕಿಂಗ್ ಹೋಗುದನ ಎತ್ತರ ಒಂದು ಆಕ್ಕೈತಿವ.
ಏ ಹಂಗೆ ವಾಕಿಂಗ್ ಆಟೋಸ್ಕೊಂಡು ಹೋಗ್ತೀನಿ. ಆಟೋ ಇದ್ರೆ ಆಟೋಕ್ಕೆ ಹೋಗ್ತೀವಿ. ಆಟೋ ಹ್ಞೂ
ಹ್ಞೂ, ಆಟೋನು ಇರ್ತಾವ ನೋಡು.
ಏನ್ ನಡೀತಿ ಬಿಡು ಇವಾಗ.
ಅಲ್ಲ ಅಪ್ಪ ಆಕೈತಲ್ಲ ಅಕ್ಕ, ಸ್ಟ್ರೇಟ್ ಆದ್ರೆ ಹೋಗ್ಬೋದಾ,
ಅಲ್ಲಿ ನಾಲ್ಕೈದು ದಿನ ಅಡ್ಡಾಡಿಲ್ಲಲ್ಲ, ಅಡ್ಡಾಡ್ಸ್ಕೊಂಡ ಅವ್ರ ಮನ್ಯಾಗ ಹೋಗಿ ಒಳಗೆ ಕುಂದಿರ್ತಾಳ.
ಸ್ವಲ್ಪ ಅಪ್ಪ ಆಕೈತಿ.
ಬಾಯ್.
ಅಡ್ಡಾಡಿ ಬಾಯ್ ಮಾ.
ಬಾಯ್ ಅಕ್ಕ, ಬಾಯ್. ಸೊ ಹೊರಟ್ರು ನೋಡ್ರಿ. ಅರ್ಣಕ್ಕ ಅವ್ರ ಮನೆ ನಮ್ಮ ಮನೆಯಿಂದ ಸ್ವಲ್ಪ ದೂರ ಆಗತ್ತೆ. ವಾಕೇಬಲ್ ಹೋದ್ರೂ ಒಂದು ಹದಿನೈದು ನಿಮಿಷ ಬೇಕು. ಹಂಗೇನಾದರೂ ಗಾಡಿ ಮೇಲೆ ಹೋದ್ರೆ ಒಂದು ಐದರಿಂದ ಏಳು ನಿಮಿಷದಲ್ಲಿ ಅವ್ರ ಮನೆಗೆ ಹೋಗ್ತೀವಿ. ಇವತ್ತಂತೂ ಬಸ್ ಇರಲಿಲ್ಲ, ಇನ್ನೇನು ಅವ್ರು ನಡೀತಾನ ಹೋಗಬೇಕು. ಅವ್ರು ಹೋದಾದ ನಂತರ ನಾನು ಗುರುಳ ಚಟ್ನಿ ಪುಡಿ ಮಾಡಿದ್ದೆ, ಅದರ ರೆಸಿಪಿನ ನೋಡ್ಕೊಂಡು ಬರೋಣ ಬರ್ರಿ ಸ್ನೇಹಿತರೆ. ಈಗ ಗುರುಳ ಚಟ್ನಿ ಪುಡಿ ಮಾಡೋಣಂತ ಸ್ನೇಹಿತರೆ. ಗುರುಳ ಚಟ್ನಿ ಪುಡಿ ಮಾಡೋಕೆ ಒಂದು ಕಪ್ಪಷ್ಟು ಗುರುಳು ತೊಗೊಂಡೇನಿ, ಅಥವಾ ಇದು ಇನ್ನೂರು ಗ್ರಾಮ್ ಗುರುಳು ಐತಿ. ಗುರುಳ ಅಥವಾ ಉಚ್ಚಳ್ಳ ಇದಕ್ಕಂತಾರೆ ನೋಡ್ರಿ. ಈ ಥರ ಜೀರಿಗೆ ಸೈಜಲ್ಲೇ ಇರ್ತಾವ, ಬಟ್ ಕಪ್ಪಾಗಿ ಇರ್ತಾವೆ ಇವು. ಉಚ್ಚಳ್ಳಂತೂ ಕೂಡ ಕರೀತಾರ. ನಮ್ಮ ಕಡೆ ಎಲ್ಲ ನಾವು ಗುರುಳು ಅಂತೀವಿ. ನಾವು ಪ್ರತಿದಿನ ತರಕಾರಿ ಪಲ್ಯಕ್ಕೆ ಇದ್ರದ್ದು ಪುಡಿ ಮಾಡಿ ಹಾಕ್ತೀವಿ. ಮತ್ತು ಚಟ್ನಿ ಪುಡಿನೂ ಮಾಡಿಟ್ಕೊಳ್ತೀವಿ. ಅದನ್ನು ಊಟದ ಜೊತೆ ಮೊಸರಿನಲ್ಲಿ ಊಟದ ಜೊತೆ ಊಟ ಮಾಡ್ತೀವಿ ನೋಡ್ರಿ. ಈಗ ನಾನು ಇವತ್ತು ಗುರಳ ಚಟ್ನಿ ಪುಡಿನ ಮಾಡ್ತಾಯಿದ್ದೀನಿ. ಅಂದರೆ ಊಟದ ಜೊತೆ ಊಟ ಮಾಡುವಂಥ ಚಟ್ನಿ ಪುಡಿಯ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡಕತ್ತೀನಿ. ಬರ್ರಿ ಮಾಡೋಣಂತ. ಈಗ ಒಂದು ಕಪ್ ಗುರುಳನ್ನು ನಾನು ತೊಗೊಂಡಿದ್ದೀನಿ. ಹೇಗೆ ಮಾಡೋದಂತ ನಾನು ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊತ ಹೋಗ್ತೀನಿ. ಇವನ್ನ ಹುರಿಬೇಕು ಫಸ್ಟ್, ಚೆನ್ನಾಗಿ ಹುರಿಬೇಕು. ಗುರೋಳ ಮಾರ್ಕೆಟಿಂದ ತಂದಾದ ನಂತರ ಇವನ್ನ ಸ್ವಚ್ಛಗೆ ತೊಳೆದು ಹಾಕ್ಬೇಕ್ರಿ. ಯಾಕಂದ್ರೆ ಸಣ್ಣನ ಹಳ್ಳು ಸಣ್ಣನ ಮಣ್ಣು ಇರ್ತೈತಿ, ಇವನ್ನ ಸ್ವಚ್ಛ ಮಾಡೋಕೆ ಆಗಂಗಿಲ್ಲ, ಅಂದ್ರೆ ಹಸನ್ ಮಾಡೋಕೆ ಆಗಂಗಿಲ್ಲ. ಹಿಂಗಾಗಿ ಇದನ್ನ ತೊಳೆದ ಹಾಕಬೇಕು. ತೊಳೆದ್ರೆ ಮಾತ್ರ ಸ್ವಚ್ಛ ಆಗ್ತಾವ. ನಾನು ತೊಳೆದು ಒಣಗಿಸಿ ಇಟ್ಕೊಂಡಂತ ಗುರೋಳು ತೊಗೊಂಡಿದ್ದೀನಿ ಇದನ್ನ. ಈಗ ಏನೈತಿ, ಇವನ್ನ ಹುರಿಯೋಣಂತ ಸ್ನೇಹಿತರೆ. ಫಸ್ಟ್ ಇವನ್ನ ಹುರ್ಕೋಬೇಕು. ಈ ಥರದ್ದು ಒಂದು ಬುಟ್ಟಿ ಇಟ್ಕೊಂಡೆ ನಾನು, ಇದ್ರೊಳಗೆ ಅವನ್ನ ಹುರಿತೀನಿ ನೋಡ್ರಿ.
ಇವನ್ ಮಾತ್ರ ಸಣ್ಣ ಉರಿ ಒಳಗೆ ಚೆನ್ನಾಗಿ ಹುರಿಬೇಕ್ರಿ, ಯಾಕಂದ್ರೆ ಕಪ್ಪಿರೋದ್ರಿಂದ ಹೊತ್ತಿದ್ವೋ ಬಿಟ್ಟಿದ್ವೋ ಗೊತ್ತಾಗಂಗಿಲ್ಲ. ಕೈ ಆಡಿಸ್ತಾ ಚೆನ್ನಾಗಿ ಚಟಪಟ ಅನ್ನೋ ಮಟ್ಟ ಹುರ್ಕೋಬೇಕಾಗ್ತೈತಿ. ಈ ಚಟ್ನಿ ಪುಡಿನ ಮೊಸರೊಳಗೆ ಹಾಕ್ಕೊಂಡು ಮಸ್ತಾಗಿ ರೊಟ್ಟಿ ಚಪಾತಿ ಊಟ ಮಾಡಿದ್ರೆ ಸಾಕಷ್ಟು ರುಚಿಯಾಗಿರ್ತೈತೆ ನೋಡ್ರಿ. ಇವು ನಮ್ಮ ಉತ್ತರ ಕರ್ನಾಟಕದ ಭಾಗದ ಪ್ರತಿ ಮನೆಯೊಳಗೂ ಸಿಗುವಂಥ ಒಂದು ಚಟ್ನಿ ಪುಡಿಗಳಿವು. ಅಗಸಿ ಚಟ್ನಿ, ಶೇಂಗಾ ಚಟ್ನಿ, ಗುರುಳ ಚಟ್ನಿ, ಆಮೇಲೆ ಕೆಂಪು ಖಾರ, ಇವೆಲ್ಲ ಕಂಪಲ್ಸರಿಯಾಗಿ ಇದ್ದೇ ಇರ್ತಾವ್ರಿ. ಈ ರೀತಿ ಕೈ ಕೈ ಬಿಡ್ಲಾರ್ದಂಗೆ ಚೆನ್ನಾಗಿ ಈ ರೀತಿ ಹುರ್ಕೋಬೇಕ್ರಿ ಇವನು. ಮತ್ತು ಈ ಚಟ್ನಿ ಪುಡಿ ಒಳಗೆ ಮೇನ್ ಅಂದ್ರೆ ಹುರಿಯೋದು ಇರ್ತೈತೆ ರೀ. ನಾವು ಎಷ್ಟು ಚಂದ ಹುರ್ಕೊಳ್ತೀವಲ್ಲ ಚಟ್ನಿ ಅಷ್ಟೇ ರುಚಿ ಆಗ್ತೈತಿ ಮತ್ತು ಅಷ್ಟೇ ಬಾಳ್ಕೆ ಬರ್ತೈತಿ ಅಂತ ಹೇಳೋದು. ಹಿಂಗಾಗಿ ಹುರಿಯೋದ ಮೇನ್ ಇದ್ರೊಳಗೆ ಒಂದು ಮಧ್ಯಮ ಉರಿ ಇಟ್ಕೊಂಡು ಚೆನ್ನಾಗಿ ಈ ಥರ ಕೈ ಆಡಿಸ್ತಾ ಚಲೋ ತಂಗೆ ಹುರ್ಕೋಬೇಕು. ಮೊಸರು, ಈ ಚಟ್ನಿ ಪುಡಿ, ಖಡಕ್ ಜೋಳದ ರೊಟ್ಟಿ ಅಥವಾ ಖಡಕ್ ಸಜ್ಜಿ ರೊಟ್ಟಿ ಬೆಸ್ಟ್ ಕಾಂಬಿನೇಷನ್ ರೀ. ನೋಡ್ರಿ ಚಟ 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 ಅನ್ನಕತ್ತು. ಮೂರರಿಂದ ನಾಲ್ಕು ನಿಮಿಷ ನೋಡ್ರಿ ಅಷ್ಟೇ, ಬೇಗ ಹುರಿದ್ಬಿಡ್ತಾವೆ ಇವೇನು ಟೈಮ್ ತೊಗೊಳಂಗಿಲ್ಲ. ಒಂಥರ ಬ್ರೌನ್ ಕಲರ್ ಬರ್ತಾವ್ರಿ, ಲೈಟ್ ಬ್ರೌನ್ ಕಲರ್ ಬರ್ತಾವೆ ಹುರಿದಾದ ನಂತರ ನೋಡ್ರಿ. ಆಲ್ಮೋಸ್ಟ್ ಆಗ್ಯಾವ ಈಗ ಇವು. ಗ್ಯಾಸನ್ನ ಆಫ್ ಮಾಡ್ತೀನಿ. ಗುರುಳ ಹುರಿದವ್ರಿ ಇವು. ಸ್ವಲ್ಪ ಎಲ್ಲ ತಣ್ಣಗಾಗಲಿ, ಆಮೇಲೆ ಪೌಡ್ರ್ ಮಾಡೋಣ, ಚಟ್ನಿ ಪುಡಿ ಮಾಡೋಣ ಅಂತ. ಇವೆಲ್ಲ ಸ್ವಲ್ಪ ಆರಲಿ. ಸೊ ಬರ್ರಿ, ಗುರುಳ ಹುರಿದಿಟ್ಟಿದ್ವಿ ನೋಡಿರಿ ನೀವು, ಅವು ತಣ್ಣಗಾಗ್ಯಾವು. ಈಗ ಇದಕ್ಕೆ ಮಿಕ್ಸಿ ಜಾರಿಗೆ ಹಾಕೊಂಡ್ಬಿಡೋಣ. ಸ್ವಲ್ಪ ಸ್ವಲ್ಪ ಹಾಕಿ ಇದನ್ನು ಗ್ರೈಂಡ್ ಮಾಡ್ಕೋತೀನಿ ನಾನು, ಯಾಕಂದ್ರೆ ಇದು ಪೌಡ್ರ್ ಆತಂದ್ರೆ ಇದು ಫುಲ್ ಆಗಿಬಿಡ್ತೈತಿ ಮತ್ತು ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಕೋಣ. ಮತ್ತು ಇದಕ್ಕೆ ಎಷ್ಟು ಬೇಕು ಅಷ್ಟು ಸ್ವಲ್ಪ ಸ್ವಲ್ಪ ಎಲ್ಲನೂ ಹಾಕೋಣ. ಮೊದಲಿಗೆ ಕರಿಬೇವು, ಎಣ್ಣೆಯಲ್ಲಿ ಫ್ರೈ ಮಾಡಿದ ಕರಿಬೇವನ್ನ ಹಾಕ್ರಿ, ಫ್ಲೇವರ್ ಚೆನ್ನಾಗಿ ಬರ್ತೈತೆ ಚಟ್ನಿದು.
ಮತ್ತು ರುಚಿಗೆ ಉಪ್ಪು ನೋಡ್ಕೊಂಡು ಹಾಕ್ರಿ. ಆಮೇಲೆ ಖಾರ ನೋಡಿರಿ, ಖಾರನೂ ಅಷ್ಟೇ. ಈಗೇನು ಹಾಕೊಂಡೇನಿ ಇದಕ್ಕೆ ಎಷ್ಟು ಬೇಕು ಅಷ್ಟು ಹಾಕೋತೀನಿ ನಾ ಎಲ್ಲನೂ. ಒಂದೆರಡು ಹೆಸರು ಬೆಳ್ಳುಳ್ಳಿ, ಜೀರಿಗೆ ಮತ್ತು ಹುಳಿ ಹಾಕ್ಕೋಬೇಕು. ಸ್ವಲ್ಪ ಹುಳಿ, ಸ್ವಲ್ಪ ಬೆಲ್ಲ, ಸ್ವಲ್ಪ ಬೆಲ್ಲ. ಇದನ್ನು ಗ್ರೈಂಡ್ ಮಾಡು ನೋಡಿರಿ. ಈ ಥರ ಆಗ್ಬೇಕು ಸ್ನೇಹಿತರೆ, ಇದು ಸಣ್ಣಗೆ. ಸೊ ಇದನ್ನು ತೆಗೆದು ಈಗ ಇನ್ನೊಂದು ಬ್ಯಾಚ್ ಗ್ರೈಂಡ್ ಮಾಡೋದು. ಇವನ್ನ ತೆಗಿತೀನಿ. ಈಗ ರುಬ್ಬಿದ್ದ ಇದ ಬುಟ್ಟಿಗೆ ಹಾಕೋತೀನಿ ನೋಡಿರಿ. ಆಮ್ಯಾಗ ಎರಡು ಸೇರಿ ಮಿಕ್ಸ್ ಮಾಡೋಣಂತ. ಈಗ ಉಳ್ದಂಥದ್ದು ಸೇರಿಸ್ಕೊಳ್ತೇನೆ. ಖಾರ, ಒಂದಿಷ್ಟು ಬೆಳ್ಳುಳ್ಳಿ, ಫ್ರೈ ಮಾಡಿದ ಕರಿಬೇವು, ಹುಳಿ, ಜೀರಿಗೆ, ಉಪ್ಪು, ಸ್ವಲ್ಪ ಬೆಲ್ಲ. ಇದನ್ನು ಈಗ ಗ್ರೈಂಡ್ ಮಾಡ್ಕೊಂಬರೋಣ. ನೋಡಿರಿ, ಇದು ಕೂಡ ರೆಡಿ ಆಯಿತು. ಈಗ ಇದ್ರೊಳಗೆ ಹಾಕೋಣ, ಎರಡು ಚೆನ್ನಾಗಿ ಮಿಕ್ಸ್ ಮಾಡೋಣ. ಇಷ್ಟ ನೋಡಿರಿ ಗುರುಳ ಚಟ್ನಿ ಪುಡಿ ಮಾಡೋದು ನೀಟಾಗೆ ಮಾಡಿಕೊಡ್ರಿ. ಈಗೇನೈತಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕು. ದೊಡ್ಡ ಜಾರ್ ಇದ್ರೆ ಒಂದೇ ಸಲ ಆಗಿಬಿಡ್ತೈತಿ, ಸಣ್ಣ ಜಾರ್ ಆದ್ದರಿಂದ ನಾನು ಎರಡು ಸಲ ಹಾಕ್ಕೊಂಡೇನಿ.
ಘಮ ಘಮ ಅನ್ನತೈತೆ ನೋಡ್ರಿ ಫ್ಲೇವರ್. ಬೆಳ್ಳುಳ್ಳಿ, ಜೀರಿಗೆ, ಕರಿಬೇವಿಂದ ಫ್ಲೇವರ್ ಸಖತ್ ಬರತೈತಿ. ಈ ರೀತಿ ಮಿಕ್ಸ್ ಮಾಡ್ಬೇಕು. ಈ ರೀತಿ ಕೈಲೇನ ಮಿಕ್ಸ್ ಮಾಡ್ಬೇಕು. ಅದ್ರದ್ದು ರುಚಿನ ಬೇರೆ ಇರ್ತೈತಿ. ಚೆನ್ನಾಗಿ ಮಿಕ್ಸ್ ಕೂಡ ಆಗ್ತೈತಿ, ಎಲ್ಲ ಹೊಂದ್ಕೊಳ್ತೈತಿ. ಸ್ಪೂನ್ಲೆ ಬ ಸರಿ ಅನ್ಸಂಗಿಲ್ಲ ನೋಡ್ರಿ. ರೆಡಿ ಆಯ್ತು. ಇದು ಸ್ವಲ್ಪ ಆರಿದ ಮೇಲೆ ಇದು ಕೂಡ ಈಗ ಮಿಕ್ಸಿ ಒಳಗೆ ಹಾಕಿರ್ತೀವಲ್ಲ, ಸ್ವಲ್ಪ ಬಿಸಿ ಇರ್ತೈತಿ. ಬಿಸಿ ಬಿಸಿದನ್ನು ಡಬ್ಬಿಗೆ ಹಾಕಿಡಬಾರ್ದು, ಸ್ವಲ್ಪ ಇದನ್ನು ಆರಾಕಿಡ್ಬೇಕು ಪೌಡ್ರ್. ಇದು ಆರಿದ ಮೇಲೆ ನಿಮ್ಗೆ ಯಾವ ಬೇಕು ಆ ಬಾಕ್ಸ್ನಾಗ ಹಾಕಿ ಏರ್ಟೈಟ್ ಒಟ್ಟು ಗಾಳಿ ಆಡ್ದ ಇರುವಂಥ ಒಂದು ಬಾಕ್ಸಿಗೆ ಹಾಕಿ ಇಟ್ಕೊಳ್ರಿ. ಕೆಡಂಗಿಲ್ಲ, ಇದೇನ ಚೆನ್ನಾಗಿ ಬರ್ತೈತಿ. ಸೊ ರೆಡಿ ಆಯ್ತು ನೋಡ್ರಿ ಸ್ನೇಹಿತರೆ. ಕಾವೇರಿ ರೊಟ್ಟಿ ಮಾಡತ್ತಾಳ ನೋಡ್ರಿ. ನಾವೆರಡು ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡಿಕೊಂಡು ಸ್ವಲ್ಪ ಬಾಂಡೆ ಇದ್ದು ಬೆಳಗಿದೆ. ಬೆಳಗಿಂದ ಮತ್ತೆ ಯಾವುದೋ ವಿಡಿಯೋನ ಶೂಟ್ ಮಾಡಿರಲಿಲ್ಲ. ಈಗ ನೆನಪಾತು, ನಾವು ಊಟ ಮಾಡತ್ತೇನೆ, ಹಶುವಾಗೈತಿ ನೋಡ್ರಿ. ಬೀನ್ಸ್ ಪಲ್ಯ ಮಾಡ್ಯಾಳ, ರೊಟ್ಟಿ ಬಿಸಿ ಬಿಸಿ ರೊಟ್ಟಿ. ಒಂಬತ್ತುವರೆ ಆಗೈತೆ ರೀ ಟೈಮ್ ಈಗ. ನಮಗೊಂದಿಷ್ಟು ಖಡಕ್ ರೊಟ್ಟಿ ತಿನ್ನಕ್ಕೆ ಮಾಡ್ಯಾಳ, ಮತ್ತು ಉಣ್ಣಾಕನು ಬಿಸಿ ರೊಟ್ಟಿನೂ ಮಾಡಾಕತ್ತಾಳ ಮೆತ್ತನು, ಹೌದಲ್ವಾ? ನೋಡ್ರಿ ನಾನು ಊಟ ಮಾಡತ್ತೀನಿ, ಹಶುವಾಗ್ಯದ. ಈಗ ನೋಡ್ರಿ ಇಲ್ಲಿ ಪಾತ್ರೆ ಇವಿಷ್ಟು ತೊಳೆದೆ. ತೊಳೆದಾದ್ಮೇಲೆ ಏನು ವಿಡಿಯೋ ಶೂಟ್ ಮಾಡಲಿಲ್ಲ ನಾನು. ಬರ್ರಿ ಊಟ ಮಾಡೋಣ ಸ್ನೇಹಿತರೆ. ಬಿಸಿ ಬಿಸಿ ರೊಟ್ಟಿ, ಬೀನ್ಸ್ ಪಲ್ಯ. ಮತ್ತಿಲ್ಲೇ ನಿಮ್ಗೆ ತೋರಿಸಿದೆ ರೆಸಿಪಿನ, ಕೆಂಪು ಖಾರ ಕೆಂಪು ಚಟ್ನಿದು ಮಾಡಿದ್ನಲ್ಲ. ಸೊ ಒಬ್ರದ್ದು ಸಬ್ಸ್ಕ್ರೈಬರ್ದು ಆರ್ಡ್ರ್ ಐತಿ, ಬೆಳಗ್ಗೆ ಬಂದು ಒಯ್ತಾರಂತವ್ರು. ಸೊ ಪ್ಯಾಕ್ ಮಾಡಿ ಇಟ್ಬಿಟ್ಟು ನೋಡ್ರಿ ಇಲ್ಲೇ ಮಸ್ತಾಗೆ. ಅವ್ರಿಗೆ ಕೊಡ್ಬೇಕು, ನಾಳೆ ಬರ್ತಾರವ್ರು. ಎದಕ್ಕೆ ಹೋದಿ ಇಷ್ಟೊತ್ತನ ಕುಂತ? ಬಾ ಊಟ ಮಾಡೋಣ. ಏ ರೊಟ್ಟಿ ತಿನ್ ಬಾ. ಮಂಜಕ್ಕರ್ ಬಂದರು. ಎಷ್ಟೊತ್ತರ ಇಲ್ಲೇ ಕುಂತಿದ್ರು, ಅವ್ರ ಜೊತೆ ಮಾತಾಡ್ಕೊಂಡು ಕುಂತಿದ್ವಿ ಎಷ್ಟೋ ಮಟ್ಟ. ನಾ ತಿನ್ನಾತೇನು, ತಿಂದ್ಬಿಡು ಬಾ. ಮತ್ತೇನು ಪ್ರಸಾದ ನೀನ ಹೋಗಿಡು ಜಗ್ಲ್ಯಾಗ.
ಪ್ರಸಾದ ಅದ ಇಕ್ಕ
ನಮ್ಮ ಕೈ ನಂದು ಮುಸ್ರೆಗೈತೆ, ಆಕೆ ರೊಟ್ಟಿ ಮಾಡತ್ತಾಳ. ಧರ್ಮಸ್ಥಳ ಮಂಜುನಾಥನ ಪ್ರಸಾದ ತೊಗೊಂಬಂದಾರ ನೋಡ್ರಿ.
ನೀನ ಬಾಲೆ ಹಾಕೊಂಡು ಅದಕ್ಕೆ
ರೊಟ್ಟಿ ತಿನ್ಬೇಕಿಲ್ಲ ಇಲ್ಲೇ.
ಅಲ್ಲೇ ಅಲ್ಲೇ ತಿಂದು ಬಾಜಿ ಮಾಡ್ತೇನೆ. ಊಟ ಮಾಡಿ ಬಾ ಕಾವೇರಿ ಹಂಗಾರ ಅಲ್ಲೇ ಕುಂದಿರ್ತೇನೆ ನಾ ಒಲ್ವಾ?
ನೋಡಿ ತಿನ್ನಂದ್ರೆ ಒಳ್ಳಂತ.
ಹಾಂ, ಅಲ್ಲಿ ತಿಂತೀನಿ.
ನಂಗಂತೂ ಹಶುವಾಗ್ಯದ್ವ, ಮಧ್ಯಾಹ್ನ ಅನ್ನ ಉಂಡಿದ್ನಿ, ನಾನು ರೊಟ್ಟಿ ತಿಂದ್ಬಿಡ್ತೇನೆ.
ಹ್ಞೂ, ತಿನ್ನು. ಮೊಸರು.
ಒಲ್ವ, ನಂಗೆ ಸೇರೋದಿಲ್ಲ ಮೊಸರು.
ನಾನು ಒಬ್ಬಳೇ ಮನೆ ಮತ್ತೆ ವಿಯೆಟ್ನಾಂ ಓದು ಹೇಗೆ ಸಂಭಾಳಿಸ್ತಿದ್ನೋ ಗೊತ್ತಿಲ್ಲ.